ನಮಸ್ಕಾರ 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 ಇವತ್ತು ವರ್ಷದ ಕೊನೆ ದಿವಸ ಅಂತ ಹೇಳ್ಬೋದು ನಾಳೆ ತರ್ಟಿ ಫಸ್ಟ್ ನಾಳಿದ್ದು ಐ ತಿಂಕ್ ನಾಳೆ ನೈಟ್ ಮಿಡ್ ನೈಟ್ ಹೊಸ ವರ್ಷಕ್ಕೆ ಕಾಲಿಡ್ತೀವಿ ನಮ್ಮ ಕುವೆಂಪು ಅವರು ಅವ್ರ ಹಾಡು ನನಗೆ ಹೇಳ್ತಾ ಇರ್ಬೇಕು ಅನ್ನಿಸುತ್ತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಕರ್ನಾಟಕವನ್ನ ಸರ್ವ ಜನಾಂಗದ ಶಾಂತಿ ತೋಟ ಅಂತ ಹೇಳ್ತಾರೆ ನಮ್ಮ ಸಂವಿಧಾನದಲ್ಲಿ ಇರುವಂತ ಸ್ಪಿರಿಟ್ ಕುವೆಂಪು ಅವರು ತಮ್ಮ ಪದಗಳಲ್ಲಿ ಬಂಡಿಸ್ತಾರೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಕರ್ನಾಟಕವನ್ನು ಒಂದು ಓದಕ ಒಂದು ತೋಟಕ್ಕೆ ಹೋಲಿಸ್ತಾರೆ ಅಲ್ಲಿರುವ ನಾನಾ ಜಾತಿ ಜನಾಂಗದವರನ್ನ ನಾನಾ ವಿಧ ವಿಧವಾದ ಹೂಗಳಿಗೆ ಹೋಲಿಸ್ತಾರೆ ಇದು ಒಂದು ಸುಂದರವಾದ ತೋಟ ಅಂತ ಹೇಳ್ತಾರೆ ಇದನ್ನ ಕುವೆಂಪು ಹೇಳಿದ್ರೆ ಬೇಸ್ಡ್ ಆನ್ ಅವರ ನಮ್ಮ ಭಾರತದ ಸಂವಿಧಾನದ ಈ ಒಂದು ಸ್ಪಿರಿಟಲ್ಲಿ ಕುವೆಂಪು ಹೇಳಿದ್ರೆ ಇದೇ ಮಣ್ಣಲ್ಲಿ ಬಸವಣ್ಣವರು ಹೇಳಿದ್ರು ನಾವೆಲ್ಲ ಒಂದೇ ಅಂತ ಅವ ನಮ್ಮವ್ವ ನಮ್ಮವ ಅವ ನಮ್ಮವ್ವ ಅಂತ ಕೆಂಪೇಗೌಡರು ಅದನ್ನೇ ಮಾಡಿದ್ರು ಬೆಂಗಳೂರನ್ನ ಕಟ್ಟಿ ಸರ್ವ ಜನಾಂಗದ ಶಾಂತಿ ತೋಟ ಅಂತ ಹದಿನೈದನೇ ಶತಮಾನದಲ್ಲಿ ಕೆಂಪೇಗೌಡರು ಬಿನ್ನಿಪೇಟೆ ತರಕ್ಪೇಟೆ ಅಕ್ಕಿಪೇಟೆ ಪೇಟೆ ಈ ರೀತಿ ಬೇರೆ ಬೇರೆ ಜನಾಂಗಗಳಿಗೆ ಬೆಂಗಳೂರಲ್ಲಿ ಪೇಟೆಗಳನ್ನು ಕಟ್ಟಿಕೊಟ್ಟು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹದಿನೈದನೇ ಶತಮಾನದಲ್ಲಿ ಕೆಂಪೇಗೌಡರು ಎತ್ತಿಡಿದ್ರೆ ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ನಾವೆಲ್ಲರೂ ಒಂದೇ ಅಂತ ಬಸವೇಶ್ವರವರು ಎತ್ತಿಡಿತಾರೆ ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಏನೋ ಸಂವಿಧಾನದಲ್ಲಿ ತಗೊಂಬಂದ್ರೆ ಅದನ್ನೇ ಕುವೆಂಪು ಅವರು ಮತ್ತೆ ಮತ್ತೆ ಒತ್ತಿ ಹೇಳ್ತಾರೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಅವನ್ ಯಾರ ಕೇಳ್ತಾವನೆ ಮಂಜು ಆರ್ ಸ್ವಾಮಿ ಅಂತ ಲೇ ನನಗೆ ಲೇ ನಿನ್ಗೇನು ಕೀಳ ಕೆಲಸ ಏನೋ ಲೀ ನಿನ್ಗೇನ್ ಕೀಳ ಕೆಲ್ಸ ಇಲ್ಲ ಆ ಕೀಳ ಕೆಲ್ಸ ಇಲ್ದ್ರ ಅಲ್ಲಿ ಆಗ್ತೀಯಾ ಯಾವ್ದನ್ನ ಕೀಳ ಕೆಲ್ಸ ಕೀಳು ಯಾವ್ದು ಕೀಳ ಕೆಲ್ಸ ಇಲ್ವಾ ನಿನ್ನಂತ ಲೇ ನಿನ್ನಂತ ಹುಡುಗನ ಎಷ್ಟು ನೋಡಿಲ್ಲ ನಾನು ಅಲ್ಲಿ ಬರಬೇಕು ಏನೋ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ನೀವು ಚೆನ್ನಾಗಿ ಕೇಳಬೇಕು ಅವನು ನೀ ಡಿ ಬಾಸ್ ಬಗ್ಗೆ ಯಾಕೆ ಮಾತಾಡಿ ತಾಂಬಿಸ್ಕೊಂಡ್ರಿ ಇರೋ ಅಯ್ಯ ನೀನ್ನ ಮಕ್ ನನ್ಗೆ ಏಕಡಾಕ ನಿನಗೆ ಕೇಳೋ ಕೆಲಸ ಇಲ್ಲ ಹಾ ಏನು ಈಗ ಮಾತಾಡ್ತೀನಿ ಕೇಳಿಸ್ಕ ಈಗ ಯಾಕೆ ವಿಚಾರ ಎಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ ನಾಳೆ ಮಿಡ್ ನೈಟು ಹೊಸ ವರ್ಷ ಹೊಸ ವರ್ಷಕ್ಕೆ ಇವನು ಮುತಾಲಿಕ್ ಪ್ರಮೋದ್ ಮುತಾಲಿಕ್ ಅನ್ನೋ ಒಬ್ಬ ಕೆಟ್ಟುಳ ಅಂತ ಹೇಳ್ಬೋದು ಯಾಕೆ ಇವ್ನ ಕೆಟ್ಟುಳ ಅಂತೀನಿ ಅಂತಂದ್ರೆ ನನಗೆ ಈ ಮುತಾಲಿಕ್ಕು ಎರಡು ಸಾವಿರದ ಹನ್ನೆರಡರಲ್ಲಿ ಈ ಹೋಮ್ ಮಿನಿಸ್ಟ್ರಿ ಇವ್ನ ಅಶೋಕ್ ನನ್ನ ಮೇಲೆ ಕೇಸ್ ಹಾಕಿದ್ದ ಜೈಲು ಹೋಗಿದ್ದಾಗ ಅವ್ರು ಯಾರೋ ಯೂನಿವರ್ಸಿಟಿ ಚಾನ್ಸಲರ್ಗೆ ಮಕಕ್ಕೆ ಮಸಿ ಬಳ್ದು ಇವನು ಇವನು ಹುಡುಗರು ಒಳಗೆ ಬಂದು ಅಲ್ಲಿ ಪರಿಚಯ ಆದರು ಪರಿಚಯ ಆದ್ಮೇಲೆ ಹಿಂಗೆ ಬೆಂಗ್ಳೂರಿಗೆ ಬಂದಾಗ ಯಾವಾಗ ನಾನು ಕಾರ್ಗಿರ್ ಕೆಲ್ಟ ಕೊಟ್ಟೆ ಅದೇ ಮೂಮೆಂಟಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಈ ಮುತಾಲಿಕ್ ಹುಡುಗರು ಸಿಂದಗಿ ಸಿಂದಗಿನಲ್ಲಿ ತಹಸೀಲ್ದಾರ್ ಆಫೀಸ್ ಮೇಲೆ ಪಾಕಿಸ್ತಾನಿ ಫ್ಲಾಗನ್ನು ಆರಿಸ್ಬಿಟ್ಟು ಅವಾಗ ಬಿಜೆಪಿ ಗವರ್ಮೆಂಟ್ ಇರ್ತದೆ ಆರು ವರ್ಷಕ್ಕೆ ಹೋಮ್ ಮಿನಿಸ್ಟ್ರು ಏನು ಆ ಸಿಂಧಿಗೆ ಹತ್ತು ಉರಿತು ಹತ್ತು ಉರಿದಾಗ ಈ ನಾಲ್ಕು ಜನ ಶ್ರೀರಾಮ ಸೇನೆ ಹುಡುಗರ್ನ ಅರೆಸ್ಟ್ ಮಾಡ್ತಾರೆ ಇವನು ಇವನು ಮುತಾಲಿಕ್ಕು ಅವ್ರು ನಮ್ಮವರಲ್ಲ ಅಂತಲ್ಲಿ ಡಿಸ್ಟೋನ್ ಮಾಡ್ತಾನೆ ಬಟ್ ಅವ್ರ ಐ ಡಿ ಕಾರ್ಡ್ಗಳು ಸಿಕ್ಕಾಕಂತದ ಐ ಡಿಗಳು ಮೇಲೆ ಇವನೇ ಮಾಡಿಸಿ ಅದು ಅಂತೇಳಿ ಆಗಿನ ಹೋಮ್ ಮಿನಿಸ್ಟರ್ ಆರು ವರ್ಷಕ್ಕೂ ಇವ್ರ ಮೇಲೆ ಈ ಮುತಾಲಿಕ್ ಮೇಲೆ ಗೂಂಡೆ ಹಾಕ್ ಹಾಕಬೇಕು ಆ ಸಿಂಧಿನ ಈ ಪಾಕಿಸ್ತಾನಿ ಫ್ಲಾಗ್ ವಿಚಾರನ ಆರಿಸಿ ಇವನು ನಮ್ದಿ ಹಾಳು ಮಾಡ್ದ ಅಂತ ಗೂಂಡಾ ಆಕ್ಟ್ ಮಾಡಬೇಕು ಅಂತಾರೆ ಆ ಟೈಮಲ್ಲಿ ನನಗೆ ಪರಿಚಯದಿಂದ ನನ್ಗೆ ಅಪ್ರೋಚ್ ಮಾಡ್ತಾನೆ ನಾನು ಈ ಮುತಾಲಿಕ ಜಾಲಿಯಲ್ಲಿರೋ ಆರ್ ಅಶೋಕ್ ಮನೆ ಹೋಗ್ತೀನಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಅವತ್ತು ಆರ್ ಅಶೋಕ್ಗೆ ಆರ್ ಅಶೋಕ್ ಅವರೇ ವಯಸ್ಸಾಗಿದೆ ಇತನನ್ನ ಗೂಂಡಾ ಆಕ್ಟ್ ಹಾಕ್ಬೇಡಿ ಸುಮ್ಮನೆ ತೊಂದರೆ ಆಗುತ್ತೆ ವಯಸ್ಸಾಗಿದೆ ಎಲ್ಲೋ ಹೋರಾಟಗಾರ ಅಂದ್ರೆ ಹೋರಾಟಗಾರ ಅಲ್ಲ ಜಗದೀಶ್ ಅವರೇ ನೋಡಿ ಇವನು ಅವು ಕಾಸಿಸ್ಕೊಂಡು ಹುಡುಗರು ಕೈಲಿ ಪಾಕಿಸ್ತಾನಿ ಫ್ಲಾಗ್ ಆರ್ಟ್ಸ್ ಅವಿಂದಿ ಏನು ಸಿಂದಗಿ ತಾಲೂಕ್ ಆಫೀಸ್ ಮೇಲೆ ಆ ನೆಮ್ಮದಿ ಇಲ್ಲ ಹೆಚ್ಚು ಕಮ್ಮಿ ಒಂದು ವಾರ ಆಯಿತು ಅಲ್ಲಿ ಒಬ್ಬರಿಗೊಬ್ರು ಗಲಾಟೆಗಳು ಮಾಡ್ಕೊಂಡು ಹೊರದಾಡ್ಕೊಂಡು ಸಾಯ್ತವ್ರೆ ಇವನೇನೋ ಸಿಂದಿಗೆ ಫ್ಲಾಗ್ ಕೇಳಿದ್ರೆ ಇಲ್ಲ ಅಂತಂದ ಆಮೇಲೆ ಒಮ್ಮೆನಿಷ್ಟು ಮುಂದೆ ಒಪ್ಕೊಂಡ ಆರು ವರ್ಷಕ್ಕೆ ಮುಂದೆ ಇವನು ಮುತಾಲಿಕ್ ಒಪ್ಕೊಂಡ ನಾನೇ ಹುಡುಗರು ಹೇಳಿ ಆರ್ಸಿದ್ದು ಅಂತ ನಾನು ಆವತ್ತು ಅವನನ್ನ ಆ ಮುತಾಲಿಕ್ನ ಮುತಾಲಿಕ ಮೇಲೆ ನನ್ನ ಸವಾಸಕ್ಕೆ ಬರಬೇಡಪ್ಪ ನನ್ನ ಏನು ನಾನು ಅನ್ಕೊಂಡಿದ್ದೆ ಇವ್ರು ಇತ ಇನ್ನೋಸೆಂಟು ಅಂತ ಆರು ವರ್ಷಕ್ಕೂ ಡಿ ಸಿ ಪಿನ ಕರ್ಸಿದ್ರು ಎರಡು ಸಾವಿರದ ಹದಿಮೂರಿನ ವಿಚಾರ ಇದು ಎರಡ್ ಸಾವಿರದ ಹದಿಮೂರರಲ್ಲಿ ಗೂಂಡಾ ಆಕ್ಟ್ ಹಾಕಬೇಕು ಅಂತ ಇದೇ ಬಿ ಜೆ ಪಿ ಸರ್ಕಾರ ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಅವರ ಹೋಮ್ ಮಿನಿಸ್ಟರ್ ಇದ್ದಾಗ ಇದೇ ಮುತಾಲಿಕ್ ಮೇಲೆ ಡಿಸೈಡ್ ಮಾಡಿದಾಗ ಕಾರಣ ಸಿಂದಗಿ ತಾಲೂಕ್ ಆಫೀಸ್ ಮೇಲೆ ಪಾಕಿಸ್ತಾನಿ ಫ್ಲಾಗ್ ಆರಿಸುತ್ತೆ ಆರಿಸ್ಬಿಟ್ಟು ಅವರು ಎಸ್ಕೇಪ್ ಆಗಿಬಿಡ್ತಾರೆ ಈ ಮುತಾಲಿಕ್ ಹುಡುಗರು ಅದಾದ ನಂತರ ಅವ್ರು ನಾಲ್ಕು ಜನ ಅರೆಸ್ಟ್ ಮಾಡ್ತಾರೆ ಈತ ಕಾರಣ ಅಂತ ಗೊತ್ತಾಗುತ್ತೆ ಈತನೇ ಆರಿಸಿರೋದು ಅಂತ ಆ ಆಕ್ಟ್ ಹಾಕ್ಬೇಕು ಅಂದಾಗ ನನ್ನನ್ನು ಅಪ್ರೋಚ್ ಮಾಡ್ತಾನೆ ನಾನು ರಿಕ್ವೆಸ್ಟ್ ಮಾಡಿ ಆವತ್ತಿನ ಓಮ್ ಮಿನಿಸ್ಟರ್ ಆರೋಶಕ್ಕೆ ಹೇಳಿ ರಿಕ್ವೆಸ್ಟ್ ಮಾಡಿ ದಯಮಾಡಿ ಗೂಂಡ ಹಾಕ್ಟಿ ಹಾಕ್ಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅದು ಅಲ್ಲಿಗೆ ನಿಂತು ಆಯಿತು ನಾನು ಹೇಳಿದೆ ಆಮೇಲೆ ನಿನ್ನ ಸವಾಸ ನನಗೆ ಬೇಡಪ್ಪ ನೀನು ಇಷ್ಟು ದೊಡ್ಡ ವ್ಯಕ್ತಿ ಅಂತ ನಂಗೆ ಗೊತ್ತಿರೋಲ್ಲ ಹೇಳಿ ಐ ಸ್ಟಾರ್ಟೆಡ್ ಅವಾಯ್ಡಿಂಗ್ ದಿಸ್ ಮುತಾಲಿಕ್ ತದನಂತರ ಇವನ ಹೆಸರು ಬಂದಿದ್ದು ಗೌರಿ ಲಂಕೇಶ್ ಗೌರಿ ಲಂಕೇಶ್ ಕೇಸಲ್ಲಿ ಗೌರಿ ಲಂಕೇಶ್ ಸತ್ಯ ಆಗುತ್ತೆ ಸಿದ್ದರಾಮಯ್ಯ ಸಿ ಆಗಿರ್ತಾರೆ ಎಂಟೈರ್ ಇನ್ವೆಸ್ಟಿಗೇಷನ್ ಏನೇ ಮಾಡಿದ್ರು ಒಂದು ಒಂದು ಟ್ರೇಸ್ ಔಟ್ ಕೂಡ ಸಿಗೋಲ್ಲ ಬಿಲೀವ್ ಇಟ್ ಆರ್ ನಾಟ್ ಪೊಲೀಸ್ ಇಲಾಖೆಗೆ ನಾನೇ ಅನಾನಮಸ್ ಲೆಟರ್ ಬರೆದಿದ್ದು ಐ ಗೇವ್ ಗೌರಿ ಲಂಕೇಶ್ ಕೇಸಲ್ಲಿ ನನ್ನ ಹತ್ರ ಇದ್ದಂಥ ಮಾಹಿತಿಯನ್ನು ಲೀಡ್ ಕೊಟ್ಟಿದ್ದು ಪೊಲೀಸ್ ಅವರಿಗೆ ಮತ್ತೆ ಸರ್ಕಾರಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನೇ ನನ್ನ ಹೆಸರು ಬರೀಲಿಲ್ಲ ಐ ರಾಟ್ ಎನ್ ಅನಾನಮಸ್ ಲೆಟರ್ ಟು ಗೌರ್ಮೆಂಟ್ ಆಫ್ ಕರ್ನಾಟಕ ಆ್ಯಂಡ್ ಪೊಲೀಸ್ ಡಿಪಾರ್ಟ್ಮೆಂಟು ಇದರಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಇರಬಹುದು ಯಾರನ್ನ ಬಂದು ಇಂಟ್ರೋಗೇಟ್ ಮಾಡಿದ್ರೆ ಗೌರಿ ಲಂಕೇಶ್ ಕೇಸಲ್ಲಿ ಮೂಲ ಕಿಲ್ಲರ್ ಸಿಗುತ್ತೆ ಅಂತ ಲೆಟ್ರ್ ಮುಖಾಂತರ ಅಲ್ಲಿ ಪೊಲೀಸ್ ಅವ್ರಿಗೆ ಸರ್ಕಾರಕ್ಕೆ ಲೀಡ್ ಕೊಟ್ಟಿದ್ದು ನಾನೇ ಬಿಲೀವ್ ಇಟ್ ಅವರ್ ನಾಟ್ ಐ ಡಿಡ್ ದಿಸ್ ಯಾಕಂದ್ರೆ ನನಗೆಲ್ಲೋ ಒಂದ್ ಕಡೆ ಈ ಮುತಾಲಿಕ ಮೇಲೆ ಡೌಟ್ ಇತ್ತು ಯಾಕಂದ್ರೆ ವೆಪನ್ ಟ್ರೈನಿಂಗ್ ಗಳನ್ನ ಅನಧಿಕೃತವಾಗಿ ಕೊಡ್ತಾನೆ ಅಂತ ನನ್ನ ಕಿವಿಗೆ ಬಿದ್ದಿತ್ತು ಹೆಣ್ಮಕ್ಳ ಕೈಗೆ ಬರ್ಜಿ ಹುಡುಗರಿಗೆ ಅನಧಿಕೃತವಾಗಿ ಗುಂಡಾಕೋ ಟ್ರೈನಿಂಗ್ ನ ಕೊಡ್ತಾ ಇದ್ದಾನೆ ಎಲ್ಲ ಕಡೆ ಕರ್ನಾಟಕವನ್ನ ಯು ಪಿ ಬಿಹಾರ್ ಮಾಡಕ್ ಹೊಟ್ಟಿದ್ದಾನೆ ಅಂತ ನನಗೆ ಒಂದಷ್ಟು ಜನ ಬಂದು ಹೇಳೋರು ಸೊ ನಮ್ಮ ಹತ್ರ ದಾಖಲೆಗಳೇನು ಇರಲಿಲ್ಲ ಬಟ್ ಎಸ್ ಕೇಳಿದನ್ನ ಕೇಳಿಸ್ಕೊಂಡು ನಾವು ಸುಮ್ಮನೆ ಇದ್ವಿ ಸೊ ಗೌರಿ ಲಂಕೇಶ್ ಕೇಸಲ್ಲಿ ಇವನ್ ಶಿಷ್ಯ ಒಬ್ಬ ಇವ್ನ ಜೊತೆಲಿ ಒಬ್ಬ ಇವ್ನ ಶಿಷ್ಯ ಒಬ್ಬ ಇರ್ತಾನೆ ಓಕೆ ಈ ಫರ್ಗಾಡ್ ಇಸ್ ಸೆಮ್ ಈ ಈ ಗೆಟ್ ಅರೆಸ್ಟೆಡ್ ನಾವು ಲೀಡ್ ಕೊಟ್ಟಿದ್ದವು ಮುತಾಲಿಕ್ ಜೊತೆಲಿ ಸುತ್ತಮುತ್ತ ಹುಡುಗರ್ನ ಇಂಟ್ರಾಗೇಟ್ ಮಾಡಿದ್ರೆ ಗೌರಿ ಲಂಕೇಶ್ ಟಿಲ್ಲರ್ ಸಿಗಾಕಂತಾರೆ ಅಂತ ನಾನೇ ಲೀಡ್ ಕೊಟ್ಟಿದ್ದು ಪೊಲೀಸ್ ಇಲಾಖೆ ಅಲ್ಲಿವರೆಗೂ ಪೊಲೀಸ್ ಇಲಾಖೆ ನಂಗ ಬಂಗಾ ಮಂಗ ಆ ಏನೋ ಗೌರಿ ಲಂಕೇಶ್ ಕೇಸಲ್ಲಿ ಲೀಡ್ ಕೊಟ್ಟ ಮೇಲೆ ಆವಾಗ ಇವನ ಹತ್ರ ಪಿ ಎ ಆಗಿ ಕೆಲಸ ಮಾಡ್ತಾ ಇದ್ದ ಓಕೆ ಪಾತ್ರೆ ಸಾಮಾನ್ ಮಾರುವ ಮಗ ಅವನು ಅವನ್ ಯಾರು ಹೊರಡೆ ಹೋಗಿದ್ದಾನೆ ಕಿಲ್ಲರು ಮುತಾಲಿಕ್ ಹತ್ರ ಕೆಲಸ ಮಾಡ್ತಾ ಇದ್ದ ಇವನ್ ಒಪ್ಕೊಂಡಿಲ್ಲ ಮುತಾಲಿಕ್ ಯಾವುದೇ ಕಾರಣಕ್ಕೂ ಇವನು ಒಪ್ಕೊಂಡಿಲ್ಲ ಏ ನಮ್ಗೆ ಗೊತ್ತಿಲ್ಲ ಅಂದ ಬಟ್ ಅವ್ನ ನಮ್ಮನೆಗೂ ಬಂದಿದ್ದ ಅವ್ನು ಮನೆಗೂ ಇವ್ನ ಜೊತೆಲಿ ಬಂದಿದ್ದ ಮುತಾಲಿಕ್ ನಮ್ಮ ಮನೆಗೆ ಬಂದಾಗ ಇವನನ್ನು ನೋಡಿದ್ದೆ ಆಗ ನಾನು ನೋಡಿದಾಗ ಹತ್ತೊಂಬತ್ತು ವರ್ಷ ಓಕೆ ಪರಶುರಾಮ್ ಅಂತ ಅವನ ಹೆಸರು ಪರಶುರಾಮ್ ಗೌರಿ ಲಂಕೇಶ್ ಕೇಸಲ್ಲಿ ಆಗಿರುವ ಆ ಪರಶುರಾಮ್ ಮುತಾಲಿಕತೆ ಕೆಲಸ ಮಾಡ್ತಾ ಇದ್ದಂತ ಪೊಲೀಸ್ ಇಲಾಖೆ ದಾಖಲೆಗಳು ಹೇಳ್ತದೆ ಅವನನ್ನು ಅರೆಸ್ಟ್ ಮಾಡಿದೆ ಇಸ್ ಅ ಪಾರ್ಟ್ ಆಫ್ ದಿಸ್ ಏನೋ ಕಿಲ್ಲರ್ ಗೌರಿ ಲಂಕೇಶ್ ನ ಕೊಂದಂತ ಟೀಮಲ್ಲಿ ಪರಶುರಾಮ್ ಇದ್ದಿದ್ದ ನಾವೇ ಲೀಡ್ ಕೊಟ್ಟಿದ್ದು ವಿ ಗೇವ್ ಐ ಗೇವ್ ದ ಲೀಡ್ ಟು ದ ಡಿಪಾರ್ಟ್ಮೆಂಟ್ ಮುತಾಲಿಕ್ ಸುತ್ತಮುತ್ತ ಇರೋ ಹುಡುಗರ್ನ ಇಂಟ್ರಾಗೇಟ್ ಮಾಡಿದ್ರೆ ಕಿಲ್ಲರ್ ಸಿಕ್ಕಾಕ್ ಕಳ್ತಾರೆ ಅಂತ ನಾನೇ ಪತ್ರ ಬರೆದಿದ್ದು ಅನಾನಮಿಸ್ ಲೆಟರ್ ಬರೆದಿದ್ದು ಅದ್ರ ಮೇಲೆ ಪೊಲೀಸರು ಇವ್ನ ಇವ್ನ ಬುಡಕ್ಕೆ ಪತ್ತೆ ಹಚ್ಚಿದ್ರು ಏನಂತಂದ್ರೆ ಅವ್ನು ಪರಶುರಾಮನ್ನ ಅರೆಸ್ಟ್ ಮಾಡಿದ್ರು ಬಟ್ ಮೂಲ ಇವನೇ ನನ್ಗೆ ಯಾವತ್ತು ಇವನೇ ಮೂಲ ಅಂತ ಗೊತ್ತಿತ್ತು ಬಟ್ ಆದ್ರೆ ಈ ಡಿಸೌಂಡ್ ಆ ಪರಶುರಾಮನ್ ವಿಚಾರದಲ್ಲಿ ನನ್ಗೆ ಗೊತ್ತೇ ಇಲ್ಲ ಅಂತ ಡಿಸೌಂಡ್ ಮಾಡ್ಕೊಂಬಿಟ ಪೊಲೀಸ್ ಇಲಾಖೆನು ಕೂಡ ಈ ಮುತಾಲಿಕ್ ಅನ್ನ ಹಂಗೆ ಕೈ ಬಿಟ್ಟು ಆ ಪರಶುರಾಮನ ಗೌರಿ ಲಂಕೇಶ್ ಕೇಸಲ್ಲಿ ಅರೆಸ್ಟ್ ಮಾಡಿದ್ರು ಎಲ್ಲ ಅರ್ಧಂಬರ್ಧ ಕೆಲಸ ಅದೇ ಹೇಳಿದ್ರಲ್ಲ ಯಾವುದು ವೈರಸ್ ವೈರಸ್ಸನ್ನು ಬಿಟ್ಟು ಸ್ಪ್ರೆಡ್ ಯಾರೋ ಸಣ್ಣ ಪುಟ್ಟ ಕರ್ಕೊಂಬಂದ್ರೆ ಆ ಇಷ್ಟೆಲ್ಲ ಗೊತ್ತಾದ ಮೇಲೆ ಇವನು ಕರ್ನಾಟಕದಲ್ಲಿ ಶಾಂತಿ ಭಂಗ ಮಾಡೋ ವ್ಯಕ್ತಿ ಅಂತೇಳಿ ನಾನು ನನ್ನ ಮನಸ್ಸಲ್ಲಿ ಇವನನ್ನ ದೂರ ಇಟ್ಕೊಂಡು ವಿ ಐ ಕೆಪ್ಟಿ ಟೈಮ್ ಹಾವೇ ಐ ಕೆಪ್ಟಿ ಮವೆ ಇವತ್ತು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಬಿ ಟಿ ವಿನಲ್ಲಿ ಯಾರಾದರೂ ಹೊಸ ವರ್ಷನ ಆಚರಣೆ ಮಾಡಿದ್ರೆ ಓಟೆಲಲ್ಲಿ ನುಗ್ಗು ಹೊಡಿತಾನಂತೆ ಬಾರ ಲೇಯ್ ಮುತಾಲಿಕ್ ಬಾರಾ ಹೊಡಿ ಬರ ಬೆಂಗಳೂರಲ್ಲಿ ಆಚರಣೆ ಮಾಡಿ ಬರ ಆಮೇಲೆ ನೀನು ಯಾವನ ಲೇ ನೀನ್ ಯಾವನ ನಮ್ಮ ಆಚರಣೆಗೆ ನೀನು ಯಾವನ ಹೇಳ ಮಾಡಬೇಡ ಅಂತ ಹೇಳೋಕ್ಕೆ ಹೋಗ ಹೊಡಿ ಕುವೆಂಪುನಾ ಹೊಡಿದ್ಯನ ಕುವೆಂಪುನಾ ಕುವೆಂಪು ಒಂದು ಕುವೆಂಪು ಒಂದು ಸಾರಾಂಶ ಬರ್ದಿದ್ದಾರೆ ಓಕೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಹೇ ಮುತಾಲಿಕ್ ಕುವೆಂಪು ಕರ್ನಾಟಕವನ್ನ ಸರ್ವ ಜನಾಂಗದ ಶಾಂತಿ ತೋಟ ಅಂತ ಹೇಳಿದರೆ ರಸಿಕರ ಕಂಗಳ ಸೆಳೆಯುವ ನೋಟ ಅಂತ ಹೇಳಿದ್ದಾರೆ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕರ ಜೈನರ ಉದ್ಯಾನ ಅಂತ ಹೇಳಿದಾರೆ ಈ ಉದ್ಯಾನಕ್ಕೆ ವಿಷಾಕೋ ವಿಷಕಾರಿ ನಾಗರಾವ್ ತರ ಬರ್ತೀಯಲ್ಲೋ ನಾವು ನಮಗೇನೋ ಬೇಜಾರು ಏನೋ ಹೊಸ ವರ್ಷ ಅಂತ ಅಂತಾರೆ ಆಯ್ತು ಕ್ರಿಶ್ಚಿಯನ್ಸ್ ಅವರು ಆಚರಣೆ ಮಾಡ್ಕೊಳ್ಳಿ ನಾವೇನೋ ಮನೆಯಲ್ಲಿ ಏನೋ ಇರೋದನ್ನ ತಿಂದು ನಗಬಾರ್ದ ಆ ನಿನ್ನ ಲೂಟಿ ಗ್ಯಾಂಗ್ ಗೆ ಬಿಜೆಪಿ ಲೂಟಿ ಗ್ಯಾಂಗ್ಗೆ ಯಾವಾಗ ನಾವು ದರಿದ್ರ ದುಡ್ಕೊಂಡು ನಾವು ನಮ್ಮ ದುಡ್ಮೆನಲ್ಲಿ ಟ್ಯಾಕ್ಸ್ ಕಟ್ಕೊಂಡು ಹೋಗ ಹೊಡಿಯೋ ಹಾಸನದಲ್ಲಿ ಆ ಹಾಸನದಲ್ಲಿ ಇವನು ಆ ಪ್ರಜ್ವಲ್ ರೇವಣ್ಣ ನೂರಾರು ಹೆಣ್ಣು ಮಕ್ಕಳನ್ನ ರೇಪ್ ಮಾಡ್ದ ನಗ್ನ ವಿಡಿಯೋಗಳನ್ನ ಮಾಡ್ದ ಏ ಏ ಮುತಾಲಿಕ್ ಹೋಗ್ ಹೊಡ್ಯಾಗಲ್ಲೈ ನಿನ್ನ ವಯಸ್ಸೇನೋ ನೀನು ಮಾಡ್ತಾರ ಹಲ್ಕಾ ಕೆಲಸ ಏನೋ ಏನ್ ಗೂಂಡಾನೇನೋ ನೀನು ಕರ್ನಾಟಕದಲ್ಲಿ ನಾವು ಆಚರಣೆ ಮಾಡ್ದೆ ನಿನ್ಗೆ ಯಾಕೋ ತಿಕಾವ್ರಿ ನಿನ್ಗೆ ಏನು ತಿಕ್ಕಾವ್ರಿ ಏನೋ ತಿಕಾವ್ರಿ ನಿನ್ಗೆ ಯಾಕೆ ಗನ್ಮೆನ್ ಕೊಟ್ಟವ್ರಿ ಅಂತನಾ ಯಾರೋ ಒಂದಷ್ಟು ಪುಡಾರಿಗಳು ಜೊತೆಯಲ್ಲಿದ್ದಾರ ನಿನಗೆ ಸಾಥ್ ಕೊಡೋಕೆ ಅಂತನಾ ಆ ಗೌರಿ ಲಂಕೇಶ್ ಕೊಲೆ ವಿಚಾರದಲ್ಲಿ ಆ ಪರುಷರು ಜೊತೆಲಿ ನಿನ್ನೂ ಅರೆಸ್ಟ್ ಮಾಡಬೇಕಾಗಿತ್ತು ಪೊಲೀಸರು ನೆಟ್ಟಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲ ನಾನೇನ ನಾನ್ ಸಿಎಂ ಆಗಿದ್ದ ಐತೆ ಕಣ ವಸೂಲಿ ಹಾಕಿ ಅವ್ರ ಇವ್ರ ಹತ್ರ ವಸೂಲಿ ಹಾಕಿ ನನ್ನ ಹತ್ರ ಸುಸೂಲಿ ಮಾಡಿಕೊಂಡೆ ಬಂದಾಗೆಲ್ಲ ಕಾರು ಹೋಟ್ಲು ತಿನ್ನಕ್ಕೆ ನಾವು ಅಲ್ಲ ಅದು ರೋಲ್ ಕಾಲ್ ಅಲ್ಲ ಅದು ಹ ಅದು ರೋಲ್ ಕಾಲ್ ಅಲ್ಲ ಅಲ್ವೇನಾ ಅಲ್ವೇನೋ ಧಮಕಿ ಆಗ್ತೀಯ ಕರ್ನಾಟಕದಲ್ಲಿ ನಾವು ನಾವು ಏನೋ ನಮ್ ಸೆಲೆಬ್ರೇಷನ್ ಮಾಡ್ಕೊಂಡು ಧಮಕಿ ಆಗ್ತೀ ನೀನ್ ಯಾವ ಹೇಳಕಾಲ ತಾಕತ್ತಿದ್ರೆ ಕಾನೂನು ಅಮೆಂಡ್ಮೆಂಟ್ ತಗೋಬಾರ ನಿಂತ್ಕೊಳ್ಳೋ ಎಮ್ ಎಲ್ ನಿಂತ್ಕೊ ಹೋಗಿ ಸಿಎಂ ಆಗು ಹೋಗ್ ಬದಲಾವಣೆ ಮಾಡಿ ತಾಕತ್ತಿದ್ರೆ ಹಿಂದೂ ಹಿಂದೂ ಅಂತ ಹೇಳ್ಬಿಟ್ಟು ಲೂಟಿಕ್ ಅವರ ಹಿಂದೂಗಳ ಮೈ ತುಂಬಾ ಟ್ಯಾಕ್ಸ್ ಹಾಕ್ತೀರಾ ಮಕ್ಕಳ ರಬ್ಬರ್ ಟ್ಯಾಕ್ಸ್ ಹಿಂದೂ ಹಿಂದೂ ಸರ್ಕಾರದಲ್ಲಿ ಪೆನ್ಸಿಲ್ ಟ್ಯಾಕ್ಸು ಅಂಡರ್ವೇರ್ ಟ್ಯಾಕ್ಸು ಬನಿನ್ ಟ್ಯಾಕ್ಸ್ ಬ್ರಾಕ್ ಟ್ಯಾಕ್ಸು ಬಡವರು ತಗೊಂಡ ಮೆಡಿಸನ್ಗೆ ಜಿ ಎಸ್ ಟಿ ಇದೆ ಕೇಳಲ್ಲ ನೀನು ಏ ಮುತಾಲಿಕ್ ಯಾಕ ಕೇಳಲ್ಲ ಲೂಟಿ ಕೋರನಾ ಯಾಕ ಕೇಳಲ್ಲ ನೀನ್ ಲೈ ಆ ನನ್ ಗೊತ್ತು ವರ್ಣ ವ್ಯವಸ್ಥೆನಲ್ಲಿ ನೀನೊಬ್ಬ ಬ್ರಾಹ್ಮಣ ಅಂತ ನಿನ್ನ ಕೈಯಲ್ಲಿ ಧಮ್ಕಿ ಹಾಕ್ಸದ್ ಯಾರು ಅಂತ ಗೊತ್ತು ಏನ ಶೂದ್ರ ಮೇಲೆ ಶೂದ್ರನ ಎತ್ಕಟ್ಟಿ ಶೂದ್ರ ಕೈಯಲ್ಲಿ ಶೂದ್ರನ ಒಡ್ಸಾಕಿ ಪರಶರಾಮ ಶೂದ್ರ ಗೌರಿ ಲಂಕೇಶ್ ಶೂದ್ರ ನೀನು ಸೆಂಟ್ರಲ್ ಆಟ ಆಡಿ ಮಜಾ ತಗೊಂಡಲ್ಲ ನೀನು ಶೂದ್ರಗಳನ್ನ ಎತ್ಕಟ್ಟಿ ಶೂದ್ರಗಳ ಕೈಲಿ ಶೂದ್ರನ್ನ ಒಡಿಸಿ ಕೊಲೆಗಳನ್ನ ಮಾಡಿಸಿ ನೀನ್ ಆರಾಮಾಗಿ ಧಮಕಿ ಕೊಟ್ಕೊಂಡು ಓಡಾಡ್ಕೊಂಡು ಇವ್ರ ಹತ್ರ ವಿ ಐ ಪಿ ಲೆವೆಲಲ್ಲಿ ಜೀವನ ಮಾಡ್ಕೊಂಡು ಸರ್ಕಾರದಿಂದ ಗನ್ಮೆನ್ ಹಾಕ್ಸ್ಕೊಂಡು ನೀನೊಬ್ಬ ಸಾಚ ನೀನ ಲೈ ಸಾಚಾನ ನೀನು ನೀನ್ ನೀನ ಯಾರೋ ನಿನ್ನ ಹೋರಾಟಗಾರ ಅಂತ ಹೇಳಿದವ ಲೈ ಯಾರ ನೀನು ಬೆಂಕಿ ಹಚ್ಚೋ ನಿನ್ನ ಇನ್ನ ಸರ್ಕಾರಗಳು ಗೂಂಡ ಆಗ್ತಾ ಇಲ್ಲಿ ಒಡೆ ಆಗ್ತೀರ ಮಡ್ಕೊಂಡಿದ್ದೀರಲ್ಲ ಏನು ಹೇಳಬೇಕು ನಿನ್ಗೆ ನೀನ್ ಯಾವನ ಲೈ ನಮ್ಮ ಆಚರಣೆಗೆ ನೀ ಕೆಳಗೆ ನೀನ್ ಯಾವನ ಲೈ ನೀನ್ ಯಾವನಾ ಯಾರು ನೀನು ವರ್ಣಾಶ್ರಮ ಪದ್ಧತಿಯಲ್ಲಿ ನಾವುಗಳು ಗುಲಾಮರಾಗಿ ಹಿಂದುತ್ವನ ಹೆಸರಲ್ಲಿ ಜೀವನ ಮಾಡಿದ್ರೆ ನಾನು ನಿನಗೆ ಬೇಕಾ ಹ ನಿನಗೆ ಬೇಕೇನಾ ಹನ್ನೊಂದು ವರ್ಷದಿಂದ ಇದು ಒಂದು ಪುಟ್ಟ ಒಂದು ಪುಟ್ಟ ಒಂದು ಮಗುವನ್ನ ಬಿಟ್ಟಿಲ್ಲ ಅವ್ನು ಯಾರ ಅವನು ಯಡಿಯೂರಪ್ಪ ಹೋಗ ಒಡಿಯ್ ಏ ಮುತಾಲಿಕ್ ಹೋಗ ಹೊಡಿಯ ಒಡಿಯೋ ಯಡಿಯೂರಪ್ಪನ ಸೆಕ್ಷಲ್ ಹರಾಸ್ಮೆಂಟ್ ಕೇಸಿದೆ ಹೋಗ್ಸೋ ಕೇಸಲ್ಲಿ ಮೈನರ್ ಹೆಣ್ಮಗಳನ್ನ ಸೆಕ್ಶುಲ್ ಕೇಸ್ ಇದೆ ಹೋಗಿ ಹೊಡಿಯೋ ಯಡಿಯೂರಪ್ಪನ ಹೋಗಿ ಒಡಿ ತಾಕತ್ತಿದ್ರೆ ನಿನಗೆ ಒಂದು ಮಗುನ ಬಿಟ್ಟಿಲ್ಲ ಹೋಗೊಡಿ ಅವ್ನು ಸಿ ಟಿ ರವೀನಾ ಸಿ ಟಿ ರವಿ ಹೊಡಿಯೋ ಒಂದು ಹೆಣ್ಣು ಸೂಳೆ ಅಂತಾನೆ ಹೋಗಿ ಹೊಡಿಯೋ ತಾಕತ್ತಿದ್ರೆ ನಿನಗೆ ಹೊಡಿಯಲೇಯ್ ಏಯ್ ಮುತಾಲಿಕ್ ಹೊಡಿಯಲ್ಲ ಏ ಗೂಂಡಾ ಏ ಕ್ರಿಮಿನಲ್ ಏ ರೋಹ್ ಕಾಲ್ ಹೊಡಿಯಲು ಏಯ್ ಹಿಂದುತ್ವನ ಹೆಸ್ರು ಗುಂಡಾ ಇಜಾಮ್ ಮಾಡ್ತೀಯ ಲೈ ಪಾಳ್ಯಗಾರ ಪಾಳ್ಯಗಾರ ವಂಶ ನಮ್ದು ಮಗನೇ ಎಚ್ಚರವಾಗಿರೋ ಏನೋ ಓಟ್ಲಿಗೆ ನುಗ್ಗೋಡಿದ್ಯಾ ಬಾರೋ ನಿಂಗೆ ತಾಕದಿದ್ರೆ ಬೆಂಗ್ಳೂರ್ಗೆ ಲೈ ಬಾರ ನಿ ತಾಕದಿದ್ರೆ ಬಾರ ಬೆಂಗ್ಳೂರ್ಗೆ ಬಾರ ಬಾರ ಎಲ್ ಬರ್ತೀವ ಆಚರಣೆ ಮಾಡ್ತೀವಿ ನಿನ್ನ ಗಾನ ಬಟ್ಟೆ ಬಿಚ್ಚಾಕಿ ಪೊಲೀಸರ ಕೈಲಿ ತಾಕ್ಸಿಲ್ಲ ನಾವು ಕೂಡ ಪಾಳ್ಯಗಾರ ವಂಶದರಲ್ಲ ಬಾರ ಲೈ ಬಾರ ಕಮಾನ್ ಕಮಾನ್ ಮುತಾಲಿಕ್ ಕಮಾನ್ ಮಗನೆ ನಿನ್ಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಗೂಂಡಾ ಇಟ್ಟಾಕಿ ಒಡೆ ಕಲಿಸ್ತಾ ಇದ್ರು ಸಿಗಿ ಆ ತಾಲೂಕ್ ಆಫೀಸ್ ಮೇಲೆ ಪಾಕಿಸ್ತಾನ ಫ್ಲಾಗ್ ಅನ್ನು ಆರಿಸಿ ಬಂದು ಇವನ್ಗೆ ಆರೋಶಗೆ ಕೈ ಕಾಲಕ್ ಬಿದ್ದೆ ಅವ್ರ ಮನೆಯಲ್ಲಿ ಏ ಬೇಕುಫಾ ಕಾಲಕ್ ಬಿದ್ದಿಲ್ಲ ನೀನು ನನ್ ಕಣ್ ಮುಂದೆ ಬಿದ್ದಲ್ಲ ನೀನು ನಾನೇ ಕರ್ಕೊಂಡ ಈಗ ಕರ್ನಾಟಕಕ್ಕೆ ಧಮಕಿ ಕೊಡ್ತೀಯ ನೀನು ನೀನ್ ಯಾವನ ಲೈ ನೀನ್ ಯಾವನಾ ದಮಕಿ ನಮಗೆ ನಮ್ಗೆ ಓ ಆರ್ ಯು ವರ್ಣಾಶ್ರಮದ ಬ್ರಾಹ್ಮಣ ನೀನು ಅಂದ್ರೆ ನಿನ್ನ ಪ್ರಕಾರ ಜೀತ ಪದ್ಧತಿ ಇರ್ಬೇಕಾ ನಮ್ಗೆ ನಾವೆಲ್ಲ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಜೀವನ ಮಾಡ್ಬೇಕು ಒಬ್ಬರಿಗೊಬ್ರು ಶೂದ್ರಗಳು ಹೊಡೆದಾಡ್ಕೊಂಡ್ ಸತ್ರೆ ನಿಮಗೆ ಮಜಾ ಮಾಡ್ಬೇಕಾ ಹೆಣ್ಮಕ್ಳು ಸ್ತನವನ್ನ ಬಿಟ್ಟು ಟ್ಯಾಕ್ಸ್ ಕಟ್ಬೇಕು ಅದ್ ಬೇಕಾ ನಿನ್ಗೆ ಅದ್ ಬೇಕೇನಾ ನಿನ್ಗೆ ಸ್ತನ ಅದಕ್ಕೆ ತೆರಿಗೆ ಕಟ್ಟಿದ್ರೆ ಆ ಸಿಸ್ಟಮ್ ಬೇಕಾ ನಿನ್ಗೆ ಬೇಗನಾ ಬೇಗ ನಿನ್ಗೆ ಒಬ್ರಿಗೊಬ್ರು ಶೂದ್ರು ಇಲ್ಲಿ ಇಲ್ಲೊಂದು ಬುಟ್ಟಿ ಇಲ್ಲೊಂದು ಬುಟ್ಟಿ ಕಟ್ಕೊಂಡು ಓಡಾಡ್ಬೇಕು ಆ ವ್ಯವಸ್ಥೆ ಬೇಕಾ ನಿನ್ಗೆ ಯಾಕಂದ್ರೆ ನೀನ್ ಬ್ರಾಹ್ಮಣ ಅಲ್ವಾ ನಿನ್ ಮೇಲೆ ಇರ್ತೀಯ ನಾವೆಲ್ಲ ಕೆಳಗಡೆ ನಿನ್ನ ಹತ್ತ ಕಸ ಕೊಡ್ಸ್ಕೊಂಡಿರ್ತೀವಿ ಅದ್ಬೇಕೇನೋ ನಿನ್ಗೆ ನೀನ್ ಯಾವನ್ನ ಲೈ ನೀನ್ ಯಾವನ ನಮ್ಗೆ ಹೇಳಕ್ಕೆ ಹೆಂಗೆ ಕರ್ನಾಟಕದಲ್ಲಿ ನೀನು ಯಾರೋ ಸಿಎಮ್ ಅರ್ಕಾರನಾ ಏನೋ ನೀನು ನೀನ್ ಯಾರ ನಮ್ಗೆ ಧಮ್ಕಿ ಹಾಕಕ್ಕೆ ನೀನ್ ಯಾವನ ಲೈ ನೀನ್ ಯಾವ ನೈ ಹಾಕಕ್ಕೆ ಮಾತಾಡೋ ನಾಳೆ ಸೆಲೆಬ್ರೇಟ್ ಮಾಡ್ತೀವ ಲೈ ನಿನ್ಗೆ ಇದ್ರೆ ನುಗ್ಗೋ ನೋಡೋಣ ನಿನ್ಗೆ ಇದ್ರೆ ನುಗ್ಗೋ ನೋಡೋಣ ಬೆಂಗಳೂರು ಪೂರ್ತಿ ಸೆಲೆಬ್ರೇಟ್ ಮಾಡ್ತೀವಿ ವಿ ವಿಲ್ ಸೆಲೆಬ್ರೇಟ್ ಎಂಟೈರ್ ಬ್ಯಾಂಗ್ಳೂರ್ ನಿಂಗೆ ತಾಕತ್ತಿದ್ರೆ ವಿ ವಿಲ್ ಶೋ ವಾಟ್ ಈಸ್ ಅವರ್ ನಮ್ಮ ಸಂವಿಧಾನ ತಾಕತ್ತ ವ್ಯವಸ್ಥೆ ತಾಕತ್ತ ತೋರಿಸ್ತೀವಿ ನಾವು ಬಾರ ನೀ ಲೈ ಮಗನೆ ಭಿಕ್ಷೆ ಬೇಡ್ಕೊಂಡ್ ಜೀವನ ಮಾಡೋಣ ನೀನು ಆ ಹತ್ರ ಧಮ್ಕಿ ಹಾಕೊಂಡ್ ಜೀವನ ಮಾಡೋನು ಪಾತ್ರ ಸಾಮಾನ್ ಮಾರೋರ್ ಮಕ್ಕಳನ್ನ ಕರ್ಕೊಂಬಂದು ತಲೆ ಕೆಡಿಸಿ ಆ ಆ ಇವಳು ಯಾರು ಆ ಗೌರಿ ಲಂಕೇಶ್ನ ಒಡೆದಾಗಕ್ಕೆ ಹುಡುಗನ್ನ ಬಿಟ್ಟವ್ ನೀನು ನಿನ್ನ ನಿನ್ನ ಪೊಲೀಸರು ಹಂಗೆ ಬಿಟ್ಟವ್ರೆ ಅಂತಂದ್ರೆ ನಿಜವಾಗ್ಲು ಪೊಲೀಸ್ ವ್ಯವಸ್ಥೆಗೆ ಒಂದು ಐ ಥಿಂಕ್ ಇಟ್ಸ್ ಅ ಶೇಮ್ ಆನ್ ಪೊಲೀಸ್ ಸಿಸ್ಟಮ್ ಯಾರು ಯಾರ ಪರಶುರಾಮ್ ಯಾರ ಐ ಯಾರೋ ಪರಶುರಾಮ ಗೌರಿನ ಕೊಂದಲ್ಲ ಪರಶುರಾಮ್ ಯಾರೋ ನಿನ್ ಶಿಕ್ಷೆ ತಾನೇ ಅವನು ನಿನ್ನ ಕೆಲಸ ಮಾಡ್ತಾ ಇರ್ಲಿಲ್ವಾ ಮಾಡ್ತಾರಲಿಲ್ಲ ನೀನ್ ಅವನತ್ರ ನಿನ್ನ ಕೆಲಸ ಅವ್ನು ಯಾರ ಹೇಳ್ತೀಯ ನನಗೇನು ಭಯ ಇಲ್ಲ ಹೇಳ ಲೈ ಹೇಳೈ ಆವತ್ತು ಆರು ವರ್ಷಕ್ಕೆ ಎರಡ್ ಸಾವಿರದ ಹದಿಮೂರಲ್ಲಿ ಕಾಲಕ್ ಬಿದ್ದೆ ಗುಂಡ ಅಟ್ ಪಡಿ ನನಗೆ ವಯಸ್ಸಾಗ್ಬಿಟ್ಟಿದೆ ಶುಗರ್ ಬಂದ್ಬಿಟ್ಟಿದೆ ಅಂತ ಈಗ ನೀನ್ ಇರೋನಾ ನೀನು ಧಮ್ಕಿ ಹಾಕ್ಯ ಬಾರ ನುಗ್ಗ ಆ ರಾಜಕಾರಣಿಗಳು ಇನ್ನೂರು ಇಪ್ಪತ್ನಾಲ್ಕು ರಾಜಕಾರಣಿಗಳು ಫೈವ್ ಸ್ಟಾರ್ ಹೋಟ್ಲಲ್ಲಿ ಮಾಡ್ತಾರೆ ಹೋಗ್ ಒಡೆಯವ್ರಣ್ಣ ತಕಾತಿದ್ರ ನಿನ್ಗೆ ಲೇ ಲೈ ಒಡಿಯೋ ತಕತ್ತಿದ್ರೆ ಯಾರಿಗ ಲೈ ಯಾವ ಗುಲಾಮ್ ಗಿರಿನಾ ಯಾರಾದ್ರೂ ದುಡ್ಡು ಇಸ್ಕೊಂಬರ್ತೀಯ ಇದು ದಮಕಿ ಹಾಕೋಕೆ ಯಾರು ಕೊಟ್ರೂಮ್ ದುಡ್ಡು ನಿಂಗೆ ಕೊಟ್ರು ದುಡ್ಡು ಹಿಂಗೆ ಲೇ ಗುಂಡಾ ಯಾರ ದುಡ್ಡು ಹಿಂಗೆ ಏಯ್ ಪಾಳೆಗಾರ್ ವಂಶ ನಮ್ದು ಮಗನೆ ಲಿಮಿಟ್ ಅಲ್ಲಿ ಇರೋ ಲಿಮಿಟ್ ಮೀರ್ಬೇಡ ಲಿಮಿಟ್ ಮೀರ್ಬೇಡ ಲೈ ಏಯ್ ಗೂಂಡ ಇನ್ನೊಬ್ಬ ಕ್ರಿಮಿನಲ್ ನೂರಕ್ಕೂ ಹೆಚ್ಚು ಕೇಸ್ಗಳಿದೆ ನಿನ್ನ ಮೇಲೆ ಯಾರ್ಗನ ಭಿಕ್ಷೆ ಬಿಡ್ಕೊಂಡು ಅಲ್ಲಿ ವಕಾಲತ್ ಹಾಕೊಂಡು ಅವ್ರ ಇವ್ರಿಗೆ ಸಾಕ್ಷಿ ಹೇಳೋರಿಗೆ ಧಮಕಿ ಹಾಕ್ಸ್ಕೊಂಡು ಕೇಸ್ಗಳನ್ನ ವಜಾ ಮಾಡಿಕೊಂಡು ಓಹ್ ನನ್ ಮೇಲೆ ಎಲ್ಲಾ ಕೇಸು ವಜಾ ಆಯ್ತು ಧಮಕಿ ಹಾಕರೆ ವಜಾ ಹಾಕಿದ್ರೆ ಇರ್ತದ ನಿನ್ಗೆ ಹಾಗಲ್ವಿನ ನನ್ನಂತ ಒಂದು ಸಿಎಂ ಆದ್ರೆ ಸಿಗುದು ತೋರಣ ಕಟ್ಟುಬಿಡ್ತೀನಿ ಕಾನೂನು ನಿನ್ನ ಆಗಬೇಕು ಆಗ್ತೀನಿ ದ ಡೇ ಬಿಕಮ್ ಸಿ ಎಂ ಪ್ರೇ ಟು ಗಾಡ್ ಐ ಡೋಂಟ್ ಬಿಕಮ್ ಸಿ ಎಂ ದೇಶನ್ ಏನ್ ಮಾಡ್ಬೇಕು ಅಂತಿದ್ದೀರಾ ನೀವೆಲ್ಲ ಸೇರ್ಕೊಂಡು ಆ ಗುಜರಾತಿ ಮಾರವಾಡಿಗಳಿಗೆ ಮೊನ್ನೆ ಅವನು ಅವನು ಹೋಮ್ ಮಿನಿಸ್ಟ್ರಿ ಹೇಳ್ದ ಅಂಬೇಡ್ಕರ್ಗೆ ಅವಮಾನ ಮಾಡ್ದ ಹೋಗ್ ಹೊಡಿಯೋ ಏ ಮುತಾಲಿಕ್ ಹೋಗ್ ಹೊಡಿಯೋ ಒಡೆಯೋ ಅವನಿಗೆ ಹೋಮ್ ಮಿನಿಸ್ಟ್ರಿಗೆ ತಾಕತ್ ಮಗನೇ ನಿನ್ನ ವಯಸ್ಸೆಷ್ಟು ನೀನ್ ಮಾತಾಡೋ ಮಾತೆಷ್ಟು ಎಷ್ಟು ಹೋಟ್ಲಗ್ ನಿಯಾ ಹಂಗಾರೆ ಏನ್ ಪೊಲೀಸ್ ವ್ಯವಸ್ಥೆ ಸತ್ತ ಏ ನಿನ್ ಗುಂಡರಾಜ್ಯನ ಇದು ಇದು ಇದಾರ ಅಪ್ಪಂದ ವ್ಯವಸ್ಥೆ ಇದೆ ಏ ನಿಮ್ಗೆ ಬರ್ಕೊಟ್ಟಿದ್ದೀವಾ ಮಗನೆ ಏ ಸಂವಿಧಾನಕ್ಕೆ ಮರ್ಯಾದಿ ಕೊಡು ನಿನ್ನ ವಯಸ್ಸಿಗೆ ನಾವು ಮರ್ಯಾದಿ ಕೊಡ್ತೀವಿ ನಿನ್ಗ ಇನ್ನ ವಯಸ್ಸಿಲ್ಲ ಗೂಂಡಾಗಳ ತರ ನುಗ್ಗಿ ಮಾಡಕ್ಕೆ ಯಾರೋ ಒಂದು ಪುಡಾರಿ ಗ್ಯಾಂಗ್ ಅನ್ನ ಕಟ್ಕೊಂಡು ನೀನೋ ಏನೈ ಸರ್ಕಾರದಿಂದ ಗನ್ಮೆನ್ ತಗೊಂಡು ಆ ಮಗನೇ ಇವ್ರ ಹತ್ರ ಭಿಕ್ಷೆ ಎತ್ಕೊಂಡು ಜೀವನ ಮಾಡೋ ಬೋಳಿ ಮಗನೇ ಎಚ್ಚರವಾಗಿರೋ ಏ ನೀನ್ ನುಗ್ಗದಲ್ಲ ನನ್ನ ಗುಸ್ತೀನಿ ಆಮೇಲೆ ಯಾರ್ಗ ಹೇಳ್ತೀನಿ ನೀನು ಸೆಲೆಬ್ರೇಟ್ ಮಾಡೋರ್ಗೆ ಮಗನೇ ಬಾರ ನೀನು ಬಾರ ಲೈ ಬಾರ ಎಮ್ ಜಿ ರೋಡ್ಗೆ ಸೆಲೆಬ್ರೇಟ್ ಮಾಡ್ತೀವಿ ಬೆಂಗಳೂರಿನ ಗಲ್ಲಿ ಗಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ಬಾರ ಹೇಳ ನೀನ್ ಹುಡುಗರ್ಗೆ ತಾಕ ಇದ್ರೆ ನಿಲ್ಸಗಳ ನಿಲ್ಸಗಳ ಲೈ ನುಗ್ಗರ ನೀವು ನಿಮ್ಮ ಗನ ಚಡ್ಡಿ ಬಿಚ್ಚಿ ಒಡ್ಸಿಲ್ಲ ನಾನು ಪೊಲೀಸರ ಕೈಲಿ ನಾನು ಕೂಡ ಪಾಳ್ಯಗಾರ್ ಅಲ್ಲ ಬರ ಥ್ಯಾಂಕ್ ಯು